Good morning.
Good morning.
Walking ಎಲ್ಲ ಮುಗೀತಾ?
ಹಾಂ, ಎಲ್ಲ ಆಯಿತು. ಚೆನ್ನಾಗಿ ನಿದ್ದೆ ಮಾಡಿದ್ಯಾ?
ಸ್ವಲ್ಪ ಲೇಟ್ ಆಯಿತು, ಬಟ್ ಬೇಗ ಎದ್ಬಿಟ್ಟೆ. ನಿಮ್ಮನ್ನ ಕೇಳದೆ ಈ ಲ್ಯಾಪ್ಟಾಪ್ ಮುಟ್ಟೋದಕ್ಕೆ ಸಾರಿ. ಜಸ್ಟ್ ಈ ಮೇಲ್ ಚೆಕ್ ಮಾಡ್ತಿದ್ದೆ ಅಷ್ಟೇ.
ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ವಿಷಯ, ನನಗೊಂದು ಒಳ್ಳೆ ಕನಸು ಬಿತ್ತು.
ಬ್ರೇಕ್ಫಾಸ್ಟಿಗೆ ಏನು ಬೇಕು? ಆಮ್ಲೆಟ್ ಟೋಸ್ಟ್ ಓಕೆನಾ?
ಟೋಸ್ಟ್ ಬೇಡ, ಆಮ್ಲೆಟ್ ಮಾತ್ರ ಸಾಕು.
ಯಾಕೆ ನಿಮಗೆ ಟೋಸ್ಟ್ ಇಷ್ಟ ಇಲ್ವಾ?
ಹಿಡ್ಸುತ್ತೆ, ಆದರೆ ಟೋಸ್ಟ್ ನಾನೇ ಮಾಡಿಕೊಂಡ್ರೆ ನನಗೆ ಇಷ್ಟ ಆಗೋದು. ಬಟರ್ ಅದ್ರ ಮೇಲೆ ಹಚ್ಚಿ ಸ್ವಲ್ಪ ಊರಿನಲ್ಲಿ ಅದನ್ನು ರೋಸ್ಟ್ ಮಾಡಿದ್ರೇ ಕ್ರಿಸ್ಪಿ ಆಗಿರೋದು.
ಶಟ್ ಡೌನ್ ಮಾಡ್ಲಾ?
ಬೇಡ, ಹಾಗೆ ಆನಾಗೆ ಇರಲಿ. ನಾನು ಸ್ವಲ್ಪ ಟೈಪ್ ಮಾಡೋದಿದೆ, ಯಾವಾಗ ಮೂಡ್ ಬರುತ್ತೋ ಗೊತ್ತಿಲ್ಲ.
ಯುನೋ ಗುಟ್ಟು, ನಿಮ್ಮ ನೋಡಿದ್ರೆ ನಮ್ಮ ತಾತ ಜ್ಞಾಪಕಕ್ಕೆ ಬರ್ತಾರೆ.
ನಾನು ಮಾತಾಡ <laughs> ಆಗ ಹಾಂ,
ಇಲ್ಲ, ವಯಸ್ಸು ನೋಡಿ ಹೇಳ್ತಾ ಇಲ್ಲ. ನಿಮ್ಮ ವಾಯ್ಸು, ಮಾತಾಡೋ ರೀತಿ ಏನು ಅಂತ ಗೊತ್ತಿಲ್ಲ. ಎನಿವೇ
ಇದನ್ನು ಹೊಗಳಿಕೆ ಅಂತ ತಗೊಳ್ಳೋದಾ?
ಗುಟ್ಟು,
ಹಾಂ,
ನಾನೊಂದು ದೊಡ್ಡ ತಪ್ಪು ಮಾಡಿದ್ದೀನಿ. ಆದ್ರೆ ನನ್ನ ಮೇಲೆ ಕೋಪ ಮಾಡ್ಕೋಬಾರ್ದು, ಪ್ರಾಮಿಸ್?
ಮೊದಲು ವಿಷಯ ಏನು ಅಂತ ಹೇಳು, ಆಮೇಲೆ ಪ್ರಾಮಿಸ್ ಮಾಡ್ತೀನಿ.
ಅದೆಲ್ಲ ಆಗಲ್ಲ. ಮೊದಲು ಪ್ರಾಮಿಸ್ ಮಾಡಿ, ಆಮೇಲೆ ಏನು ಅಂತ ಹೇಳ್ತೀನಿ.
ಓಕೆ, ಸತ್ಯ ಮಾಡ್ತೀನಿ. ಸರಿ ಹೇಳು, ಏನು ಮಾಡಿದೆ?
ಗುಟ್ಟು, ನಾನದನ್ನ ಎರೇಸ್ ಮಾಡಿಬಿಟ್ಟೆ. I'm sorry, I'm sorry, I'm sorry. ನನ್ನ ಮೇಲೆ ಕೋಪ ಮಾಡ್ಕೋಬೇಡಿ ಪ್ಲೀಸ್.
ಏನದು? ಏನು ಅಳಿಸ್ದೆ?
ನಿಮ್ಮ ಬುಕ್ಕನ್ನು. I'm sorry, ದಯವಿಟ್ಟು ನನ್ನ ಬೈಬೇಡಿ.
ಎಂಥ ಕೆಲಸ ಮಾಡಿಬಿಟ್ಟೆ? ಛೇ, ಈಗ ನಾನು ಏನು ಮಾಡಲಿ?
ನೀವು ಪ್ರಾಮಿಸ್ ಮಾಡಿದ್ರಲ್ಲ ಕೋಪ ಮಾಡ್ಕೊಳ್ಳಲ್ಲ ಅಂತ.
ಸರಿ, ನನಗೇನು ಕೋಪ ಇಲ್ಲ.
ಏನ್ ಕೆಲಸ ಮಾಡ್ತಿದ್ಯಾ? ನಿನಗೇನು ಹುಚ್ಚ? ಎಷ್ಟು ಧೈರ್ಯ ನಿನಗೆ?
I'm sorry ಕೊಟ್ಟು, ನಾನಿದನ್ನ ಮಾಡಲೇಬೇಕಿತ್ತು. ದಯವಿಟ್ಟು ಕ್ಷಮಿಸ್ಬಿಡಿ.
ಸರಿಯಾಗಿ ಎರಡು ಕೊಡ್ಬೇಕು ಅನಿಸ್ತಿದೆ. ಯಾರು ನೀನು? ಯಾಕೆ ಬಂದಿದ್ಯಾ? ಕೇಳ್ತಾ ಇದೀನಲ್ಲ, ಯಾರು ನೀನು?
ನಾನು ಯಾರು ಅಂತ ಗೊತ್ತಿಲ್ವಾ? ಮತ್ತ್ಯಾಕೆ ಏನೋ ಗೊತ್ತೇ ಇಲ್ದಿರೋ ಥರ ನಡ್ಕೊಳ್ತಾ ಇದ್ದೀರಾ? ನಿಮಗೆ ನಾನು ಕಂಡ್ರೆ ಒಂಚೂರು ಇಷ್ಟ ಇಲ್ಲ ಅಂತ ಅನ್ಸುತ್ತೆ. ನಾನಿಲ್ಲಿಂದ ಹೊರಟೋಗ್ಲಾ?
ಹಿಡ್ಸಿದ್ಯೋ ಹಿಡಿಸ್ಲಿಲ್ವೋ ಅದು ಬೇರೆ ವಿಷಯ. ನೀನು ಏನಕ್ಕೋಸ್ಕರ ಇಲ್ಲಿಗೆ ಬಂದಿದ್ಯಾ ಅದು ಮೊದಲು ನನಗೆ ಗೊತ್ತಾಗಬೇಕು. ಪಾಪದವಳ ಥರ ಮನೆ ಒಳಗೆ ಬಂದೆ, ಈಗ ಎಲ್ಲ ನಾಶ ಮಾಡ್ತಿದ್ಯಾ? ನನ್ನ ಕತೆ ಮುಗ್ಸೋಕ್ ಬಂದಿದ್ಯಾ? ಸರಿ ಹೇಳು, ಯಾರು ನಿನ್ನಿಲ್ಲಿ ಕಳಿಸಿದ್ದು?
ನಾನು ನಿಮ್ಮ ಜೀವನ ನಾಶ ಮಾಡಬೇಕು ಅಂತ ಬಂದಿಲ್ಲ. ನೀವು ಬರ್ದಿರೋ ಕೆಲವು ಪೇಜಸ್ ಮಾತ್ರ ಡಿಸ್ಟ್ರಾಯ್ ಮಾಡಿದೆ ಅಷ್ಟೇ. ಅದರಲ್ಲೂ ಅರ್ಥನೇ ಇಲ್ದಿರೋ ಕೆಲವು ಶಬ್ದಗಳು, ಅದು ನಿಮಗೂ ಚೆನ್ನಾಗೇ ಗೊತ್ತು. ಬಟ್ ಪ್ರಸಿದ್ಧವಾದ ರೈಟರ್ ಅಲ್ವಾ ನೀವು? ಏನೂ ಗೊತ್ತಿಲ್ದಿರೋ ಥರ ನಾಟಕ ಬೇರೆ.
ಅದೇನೋ ನಿಜ, ನಾನೇನೋ ದೊಡ್ಡ ಬರಹಗಾರ ಅಲ್ಲದೆ ಇರಬಹುದು. ಇದುವರೆಗೂ ನಾನು ಬರೆದಿದ್ದೆಲ್ಲ ಕಸ ಆಗಿರಬಹುದು. ಆದರೆ ಅದನ್ನ ಯಾಕೆ ನಾಶ ಮಾಡಬೇಕು ಅನ್ಕೊಂಡೆ?